ಹಾಯ್, ನಮಸ್ತೆ. ಈಗ ನಾನು ನಿಮ್ಮ ಮುಂದೆ ಇರೋದು ಒಂದು ಹೊಸ ಟಿಪ್ಸ್ ಒಂದಿಗೆ. ಇದು ಈರುಳ್ಳಿ, ಬತ್ತಿ, ಕರ್ಪೂರ, ದೀಪದ ಎಣ್ಣೆ. ಇಷ್ಟಿದ್ರೆ ಸಾಕು, ಸೊಳ್ಳೆ ಕಾಟಕ್ಕೆ ಮುಕ್ತಿ ಪಡಿಬೋದು. ಬನ್ನಿ, ಹೇಗೆ ಮಾಡೋದು ಅಂತ ನೋಡುವ. ಈರುಳ್ಳಿನ ಕತ್ತರಿಸಿ, ಹೀಗೆ ಕತ್ತರಿಸಿ. ಈಗ ಇದರೊಳಗೆ ಸ್ವಲ್ಪ ಹೋಲ್ ಮಾಡಿ ಹೀಗೆ. ಹೀಗೆ ಹೋಲ್ ಮಾಡಿ. ಇಷ್ಟು ಮಾಡಿದರೆ ಸಾಕಾಗತ್ತೆ. ಈಗ ಪುಡಿ ಮಾಡಿದ ಕರ್ಪೂರನ ಹಾಕ್ತಿದ್ದೀನಿ. ಎಣ್ಣೆ ಹಾಕ್ತಿದ್ದೀನಿ, ದೀಪದ ಎಣ್ಣೆ ಹಾಕಿರ್ತಿದ್ದೀನಿ. ಬತ್ತಿ ಇದೆಯಲ್ಲ, ಬತ್ತಿ ಹಾಕಬೇಕು. ಬತ್ತಿ ಹಚ್ಚಿ ದೀಪದ ಎಣ್ಣೆದ ಜೊತೆಗೆ ನೀವು ಎಸೆನ್ಷಿಯಲ್ ಆಯಿಲ್ ಯಾವುದು, ಜಾಸ್ಮಿನ್ ಆಗಿರ್ಬೋದು, ನೀಲಗಿರಿ ಎಣ್ಣೆ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಅದನ್ನು ಹಾಕಿ ಒಂದು ಎರಡು ತುಟ್ಟು ಹಾಕಿದ್ರೆ ಆಯಿತು. ಹೀಗೆ ಹಚ್ಚಿಟ್ರೆ ಸಾಕು. ಇದು ಲೆಮನ್ ಗ್ರಾಸ್ ಆಯಿಲ್ ಇರುತ್ತಲ್ಲ, ಅದು ಇನ್ನೂ ಒಳ್ಳೆಯದು. ಈ ರೀತಿ ಹಚ್ಚಿಟ್ರೆ ಸೊಳ್ಳೆ ಬರಲ್ಲ. ಸಂಜೆ ಹೊತ್ತು ಈ ರೀತಿ, ಸಂಜೆ ಅಥವಾ ಬೆಳಗ್ಗೆ ಹೊತ್ತು ಈ ರೀತಿ ಮಾಡಿಟ್ರೆ ಸಾಕು, ಮನೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಚೆನ್ನಾಗಿರುತ್ತೆ, ಸೊಳ್ಳೆ ಅಂತೂ ಹತ್ರಕ್ಕೆ ಬರಲ್ಲ. ಈ ಟಿಪ್ಸ್ ಟ್ರೈ ಮಾಡಿ, ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ, ಸಪೋರ್ಟ್ ಮಾಡಿ. Thank you.